ರಾಂಗ್ ಇನ್ಫಾರ್ಮೇಶನ್ ನೀವು ಕೊಡ್ಬಿಟ್ಟು ನಮಗೆ ಹೇಳ್ತೀರಲ್ಲ,
ಮಾತಾಡ್ಲಿಲ್ಲ ಏನೈತೆ?
ಡಿ ಐತೆ, ಡಿ ಐತೆ, ಏನ್ ಕೊಡ್ತೀರಾ ರಿವ್ಯಾಲ್ಯೂಯೇಷನ್ ಮಾಡ್ತಿಲ್ಲ, ಮಾಡಿ ಕೊಡಿ ಸರ್ ಇದನ್ನ.
ಏನ್ ಉತ್ತರ ಕೊಡ್ತೀರಾ ಕೊಡಿ ಅದಕ್ಕೆ. ನಮ್ನ ಹೇಳ್ತೀರಲ್ಲ ರಾಂಗ್ ಇನ್ಫಾರ್ಮೇಶನ್ ಕೊಡ್ತೀರಾ ಅಂತ.
ಸುಮ್ಮನೆ ನಾವು ನಮ್ ಮಿಸ್ಗೈಡ್ ಮಾಡೋದಲ್ಲ sir.
ಅಲ್ಲಿ ಸಿ C T V footage ಎಲ್ಲ ತೆಗೆದು ನೋಡಿ.
ಅಧಿಕಾರದಾಗ ಇದೀರ ಅಂದ್ಮೇಲೆ ನ್ಯಾಯ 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 ಕೊಡ್ಬೇಕು ಸರ್. ಅಧಿಕಾರ ಆಗಿದ್ರೆ ನೀವು
ಅದಕ್ಕೆ ನೀವು ಮಿಸ್ಗೈಡ್ ಮಾಡಿದ್ರೆ ಹೇಳ್ತೀನಿ ನಾನು ನಿಮಗೆ.
ನಾವು ಮಿಸ್ಗೈಡ್ ಮಾಡಲ್ಲ ಸರ್,
ಮಿಸ್ಗೈಡ್ ಮಾಡ್ತಿದ್ದಾರೆ ಸರ್.
ಅರ್ಧಕ್ಕರ್ಧ ಜನ
ಮಿಸ್ಗೈಡ್ ಮಾಡಲ್ಲ.
ನ್ಯಾಯ ಕೊಡ್ಬೇಕು ಸರ್. ನೀವು ನೀವು ನ್ಯಾಯ ಕೊಡಿದ್ರೆ ನಾವು ನ್ಯಾಯ ಕೊಡ್ತೀವಿ. ನ್ಯಾಯ ಕೊಡ್ರಿ ಫಸ್ಟ್, ನ್ಯಾಯ ಕೊಡ್ರಿ ಫಸ್ಟ್.
ಅರ್ಧಕ್ಕರ್ಧ ಜನ ಹೊರಗೆ
ಪೊಲೀಸ್ ಇಲಾಖೆ ಇದೆಯಲ್ಲ ಕೇಳ್ಕೊಳ್ಳಿ, ಇಲಾಖೆ ನಿಮ್ಗೆ ಸಣ್ಣ ಹುಡುಗರ ಸರ್?
ಹತ್ತು ಜನ ಬೈದಿತ್ತಂದ್ರ ಎರಡೆರಡು ರಿಸರ್ವ್ ಹಾಕ್ತಾರೆ ಸುಮ್ಮನೆ.
ಮಾತಾಡೋದಲ್ಲ, ಅದೇನೇನ್ ಬೇಕಂತ ಮಾತಾಡೋದಲ್ಲ.
ಸರ್ ಎಲ್ಲರೂ ಎಲ್ಲರೂ ಹಿರಿಯ ವ್ಯಕ್ತಿಗಳಿದ್ದಾರೆ ಕೇಳಿ
ಅಲ್ಲಿ ಸ್ಟೂಡೆಂಟ್ ಅಂತ ಇಲ್ಲೇ
ಸರ್, ಎಲ್ಲರೂ ಹಿರಿಯ ವ್ಯಕ್ತಿಗಳಿದ್ದಾರೆ ಕೇಳಿ, ಇಲ್ಲಿ ಎಷ್ಟು ಮಂದಿ ಇದ್ರಂತ ಪೊಲೀಸ್ ಇಲಾಖೆ ಹೇಳಲ್ವಾ
ಸರ್, ಇಲ್ಲೇ ಸರ್, ಇಲ್ಲಿ ಇದಾರಲ್ಲ ಸರ್, ಇಲ್ಲಿ ವಿಡಿಯೋ ಇದೆಯಲ್ಲ, ವಿಡಿಯೋನೇ ಇದೆ, ವಿಡಿಯೋ ಇದೆ.
ಸರ್?
ಎಷ್ಟು ಜನ ಎಷ್ಟು ಜನ ಇದಾರಲ್ಲ ಇಲ್ಲ ಅಂತ ವಿಡಿಯೋ ಇದೆ ಇಲ್ಲಿ.
ಇಲ್ಲೆಲ್ಲ ಹಿರಿಯ ವ್ಯಕ್ತಿಗಳಿದ್ದಾರೆ, ಎಷ್ಟು ಮಂದಿ ಒಳಗಿದ್ರಂತ ಎಕ್ಸಾಮ್
ಹಾ, ವಿಡಿಯೋ ಇಟ್ಕೊಂಡು ನಮ್ಮ ಸುಮ್ಮನೆ ಮಾತಾಡಕ್ಕಾಗತ್ತ ನಮಗೆ?
ಬಾ ಬ್ರಾ.
ಹಾ, ಇಷ್ಟೆಲ್ಲ ಅಲ್ಲ, ಇಷ್ಟೊತ್ತನ ನಮ್ ಜೊತೆ ನಿಂದಿರ್ತೀನಿ ಅಂತ ಅಂತಾರೆ, ನಿಂತ ನಿಂತಿಲ್ಲ ನೀವು.
ಅವ್ರು ಕೇಳ್ಸೋಣ ತಡಿ,
ಇನ್ನೇನ್ ಏನದು ಏನು ಇದು ಕೊಡ್ತೀರಾ? ಅದು ಅದೇನ್ ಕೊಡ್ತೀರಾ ನಿಮಗೆ ಗೊತ್ತು ಸರ್.
ಸರ್ ನಿಮ್ಮ ಸರ್ ಸರ್, ನಿಮ್ಮ ಮನೆಯವ್ರ ಪರಿಸ್ಥಿತಿ, ನಿಮ್ಮ ಮನೆ ಮಕ್ಕಳು ಯಾರಾದ್ರೂ ಇದ್ರೆ ಈ ತರ ವಿಚಾರ ಮಾಡ್ತೀರಾ ನೀವು?
ಹಾ, ಇಷ್ಟ ಜನ ನಿಂತಿರೆ ನಿಂದಿರ್ತೀನಿ ಅಂತ ಅಂತಾರೆ, ಹೋದ್ರು. ಇವತ್ತಿದ್ದ ನಾಳೆ ಇರಲ್ಲ.
ನಿಮ್ಮ ಮನೇಲಿ ಮಕ್ಕಳಿಗೆ ಯಾರಾದ್ರೂ ಈ ತರ ಅನ್ಯಾಯ ಆಗಿದ್ರೆ, ನಿಮ್ಮ ಅಕ್ಕ ಸಂಬಂಧಿಕರು ಆಗಿದ್ರೆ?
ಇನ್ ಮತ್ತೆ ಇದು ಕೊಡ್ತಾರಂತೆ, ನ್ಯಾಯ ನ್ಯಾಯ ಕೊಡ್ತಾರಂತೆ. ನಾಳೆ ಬರ್ರಿ ಎಕ್ಸಾಮ್ ಮಾಡ್ತೀನಿ, ಮಧ್ಯಾಹ್ನ ಬರ್ರಿ ಎಕ್ಸಾಮ್ ಮಾಡ್ತಾರಂತೆ. ಏನ್ ಮಾಡ್ತೀರಿ ಸರ್ ನೀವು ಎಕ್ಸಾಮ್?
ಸುಮ್ ಸುಮ್ಮನೆ ಯಾವ್ದಾರ ಸರ್ಕ್ಯುಲರ್ ತೋರಿಸ್ಬಿಟ್ಟು ಸರ್ಕ್ಯುಲರ್ ಬಂದಿದೆ ಸರ್ಕ್ಯುಲರ್ ಬಂದಿದೆ.
ಯಾ ನೀವು ಕೆ ಬಿ ಎಕ್ಸಾಮ್ ಮಾಡಕ್ಕೆ ಲಾಯಕ್ಕೆ ಇಲ್ಲ ನೀವು. ಸುಮ್ನೆ ಎದಕ್ಕೆ ಎದಕ್ಕೆ ಅಧಿಕಾರದಾಗ ನಿಂತಿರ್ತೀರಿ? ರಿಸೈನ್ ಮಾಡಿ ಹೋಗ್ರಿ, ವೇಸ್ಟ್ ಎಲ್ಲ ನೀವು. ಇಲ್ಲೆಲ್ಲ ಸ್ಟೂಡೆಂಟ್ ಬಂದು ಪಾಪ ವರ್ಷಾನ್ಗಟ್ಲೆ ಕುಂತು ಓದಿರ್ತಾರೆ, ಅದಕ್ಕಲ್ದೆ ಅಯ್ಯ ಹೊಲ್ದ ಹೊಲ್ದ ಕೆಲಸ ಮಾಡಿ ಬಂದಿರ್ತಾರೆ. ಒಟ್ಟಿಗೆ ಅನ್ನ ತಿಂತೀರಾ, ಏನ್ ತಿಂತೀರಾ ನೀವು? ಹಿಂಗೆ ಮಾತಾಡಿದಿನಂತೆ ಬಾಯಿ ಬರ್ತವೆ, ಏನ್ ಮಾಡಕ್ಕಾಗಲ್ಲ. ಅಧಿಕಾರದಾಗಿದ್ದೀರಾ ಮತ್ತೆ ರೆಸ್ಪೆಕ್ಟ್ ಕೊಟ್ಟಿರ್ತೀವಿ, ಆ ರೆಸ್ಪೆಕ್ಟ್ ನಾವು ಉಳಿಸ್ಕೊಳ್ಳೋದ್ ಕಳೀರಿ ಫಸ್ಟ್. ಹೆಂಗ್ ಬೇಕಂಗ್ ಮಾತಾಡೋದಲ್ಲ.
ಎರಡು ಗಂಟೆ ಹೋಗಿ ಹತ್ತು ಗಂಟೆ ಹೋಗಿರೋರು ನಾಲ್ಕು ಗಂಟೆ ಆದ್ರೂ ಬಿಟ್ಟಿಲ್ಲ ಕ್ಯಾಪ್ಟನ್ ಸರಿಗೆ.
ಹಾ, ಹತ್ತು ಗಂಟೆಗೆ ಹೋದರೆ ನೀವು ಏನಾದ್ರೂ ಬಿಟ್ಟಿಲ್ಲ. ನಮ್ ಕಷ್ಟ ಯಾರಿಗೆ ಹೇಳೋಣ? ರೀ ಎಕ್ಸಾಮ್ ಮಾಡಿದ್ರೆ ನಿಮ್ದು ಹಿಂಗೈತೆ ಅಂದ್ಮೇಲೆ ಇನ್ ಯಾ ಯಾವ ಗೌರ್ಮೆಂಟ್ ನಡೆಸ್ತೀರ ಅಂತ ನೀವು
ನೋಡಿ ಸರ್, ಇದು ಡಿ ವರ್ಷನ್ ಕೋಡು, ಬಿ ವರ್ಷನ್ ಕೋಡ್ ಕೊಟ್ಟಿದ್ದಾರೆ.
ಮಾಡಿ
ಇದು ಕಾಟ್ ಹಾಕಿ ಡಿ ವರ್ಷನ್ ಹಾಕಿದ್ದೀವಿ.
ಅಂದ್ರೆ ಹಾ
ಇಲ್ಲಿನ ಓ ಎಮ್ ಆರ್ ರಾಂಗ್ ಇದೆ ಸರ್. ಇಲ್ಲಿ ಬರ್ಸಿದಾರಲ್ವಾ? ಹಾಲ್ ಟಿಕೆಟ್ ತೋರಿಸ್ತೀನಿ, ಅದನ್ನು ರಾಂಗ್ ಇದೆ. ಇದು ಕಾಟ್ ಹಾಕ್ಬೇಕು.
ಮಾಡಿದ್ರೆ
ಸೀರಿಯಲ್ ನಂಬರ್ ಕಂಪ್ಲೀಟ್. ಇದನ್ನು ಬಾರ್ ಕೋಡ್ ಎಲ್ಲ ಕಾಟ್ ಹಾಕ್ಬೇಕು. ಇದನ್ನು ಕಾಟ್ ಹಾಕ್ಬೇಕು, ಇದನ್ನು ಕಾಟ್ ಹಾಕ್ಬೇಕು, ಇದನ್ನು ಕಾಟ್ ಹಾಕ್ಬೇಕು, ಇದನ್ನು ಕಾಟ್ ಹಾಕ್ಬೇಕು.
ಬೇಡ ನಿಮ್
ಇವ್ರು ಏನ್ ಹೇಳ್ತಾರೋ ಅದೇ ತರ ಒಟ್ಟು ಒಂದು ಚಿಕ್ಕ ಮಕ್ಳ ತರ ಅದರಲ್ಲಿ ಅವ್ರು ಹೆಂಗ್ ಹೇಳ್ತಾರೋ ಅದು ಕೊಟ್ಕೊಂಡ್ ಬಿಡ್ಬೇಕು ಸರ್. ಆ ತರ ಮಾಡಿದ್ರೆ
ಅಂದ್ರೆ ಇದು ವ್ಯಾಲಿಡ್ ಹೆಂಗಾಗತ್ರಿ ಈಗ?
ವ್ಯಾಲಿಡ್ ಆಗಲ್ಲ ಸರ್. ಇದು ಹೆಂಗ್ ವ್ಯಾಲಿಡ್ ಆಗುತ್ತೆ ಗೊತ್ತಾಗೋದಿಲ್ಲ.
ನೀವು ಲಾಯಕ ಇಲ್ಲ ಸರ್ ಕೆ ಪಿ ಎಕ್ಸಾಮ್
ಹ್ಮ್.
ವ್ಯಾಲಿಡ್ ಇದಕ್ಕೊಂದು ಅರ್ಥನೇ ಇಲ್ಲ ಸರ್. ಯಾವ ತರ ವ್ಯಾಲಿಡ್ ಆಗುತ್ತೆ? ಚಿಕ್ಕ ಮಕ್ಕಳು ಈ ತರ ಗೊತ್ತಾಗಲ್ಲ, ನ್ಯಾಯ ಗೊತ್ತಾಗಲ್ಲ ಸರ್. ನೋಡಿ ಸರ್, ನೋಡಿ ಸರ್, ಮಕ್ಕಳ ಮೇಲೆ ಯಾವ ತರ ದೌರ್ಜನ್ಯ ಮಾಡ್ತಾ ಇರ್ತಾರೆ.
ಸರ್. ನಿಮ್ಗೆ ಪಾಪ ಯಾವತ್ತು ತಟ್ಟದೇ ಇಲ್ಲ ಸರ್ ನಿಮ್ಗೆ. ಹೇಳ್ತೀನಿ ನೋಡಿ ಸರ್, ಯಾರು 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 ಬರ್ತೀರಲ್ಲ ಇಲ್ಲ ಬರ್ಲಿ
ಅವ್ರು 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 ಬರೀತಾರೆ, ಅವ್ರು ನಿಮ್ಗೆ ತಟ್ಟೋದಿಲ್ಲ.
ಯಾರು ಬರ್ರಿ ಸರ್, ನನಗೆ ಅನ್ಯಾಯ ಅನ್ಯಾಯ ಆಗೈತೆ.
ಸರ್, ಇಲ್ಲಿ ಬರ್ತೀರಲ್ಲ ಸರ್, ಬರ್ತೀರಲ್ಲ ಇಲ್ಲ ನೋಡಿ ಸರ್.
ಇದು ನೋಡಿ, ಕ್ವಶನ್ ನಂಬರ್ ಡಿ ಕೊಟ್ರೆ ಇಲ್ಲಿ ನೋಡಿ ಬಿ ಕೊಟ್ಟಾರೆ.
ಸೀರೀಸ್ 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 ಫೋಟೋ ಹಿಡ್ಕೊಳ್ರಿ.
ಇಲ್ಲಿ ಕಾಟ ಜೊತೆ ಡಿ ಬರ್ದಿನಿ. ಇಲ್ಲಿ ನೋಡಿ ಕಾಟ ಹಾಕಿ ನಂಬರ್ ನಂದು ಬರ್ದಿದ್ದೀನಿ.
ಅಲ್ಲ, ಬರೋದ್ರ ಇದಕ್ಕೆ ಹೆಂಗ್ ಕೈಲಿ ಆಗುತ್ತಿಲ್ಲ? ಅದೇ ಅದನ್ನೇ ಕೇಳಿ.
ಆಗೋದಿಲ್ಲಲ್ಲ ಸರ್. ಹ್ಮ್ ನೋಡಿ, ಕ್ಯೂ ಆರ್ ಕೋಡ್ ಎಲ್ಲ ಕಾಟ್ ಹಾಕ್ಬೇಕು, ಈ ತರ ಕಾಟ್ ಹಾಕ್ಬೇಕು. ಇದು ಬಿ ಇದ್ರೆ ಇದು ಬಿ ಬರಿಬೇಕು.
ಇದು ವ್ಯಾಲ್ಯೂಯೇಷನ್ ಹೆಂಗ? ಅದು ವ್ಯಾಲ್ಯೂಯೇಷನ್ ಏನು ಕೈಯಿಂದ ಮಾಡೋಕ್ಕಾಗತ್ತಾ?
ತಗೊಳ್ಳಿ ಸರ್, ಸ್ವಲ್ಪ ನ್ಯಾಯ ಮಾತಾಡಿ ಸರ್, ಏನಾಗಲ್ಲ.
ಇದನ್ನ ಹಾಕೋರಿ, ಇದನ್ನ ಹಾಕೋರಿ.
ಅದನ್ನ ಮಾತಾಡಿದೈತಿ.
ನೀವು ವ್ಯಾಲ್ಯೂಯೇಷನ್ ಹೆಂಗ್ ಆಗ್ತದ ಅದನ್ನ ಹೇಳ್ರಿ ನೀವು.
ಯಾವುದು ಅದನ್ನ ನಾನು ಆಮೇಲೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳಿದ್ಲ ಅವ್ರಿಗೆ.
ಇದು ವ್ಯಾಲ್ಯೂಯೇಷನ್ ಹೆಂಗ್ ಆಗ್ತದ? ಅಲ್ಲಿ ಹೆಂಗ್ ಆಗ್ತದ ಸಾಧ್ಯ ಸರ್? ಕ್ಯೂ ಆರ್
ಹೆಂಗಾಗ ಸರ್
ಇವರ ಅದಕ್ಕೆ
ನಿಮ್ದು ಎಲ್ಲ ಇದು ಸ್ಕ್ಯಾನರ್ ಮೂಲಕ ಆಗ್ತದ.
ಸ್ಕ್ಯಾನರ್ ಹೆಂಗ್ ಮಾಡ್ತೀರಾ? ಸ್ಕ್ಯಾನ್ ಹೆಂಗ್ ಮಾಡ್ತೀರಾ?
ಇಲ್ಲೇ ಮಾಡ್ತಿದ್ದಿಲ್ಲ ನಾವು ಅದನ್ನ ಮಾಡ್ತಿಲ್ಲ.
ಹೆಂಗ್ ಸಾಧ್ಯನೇ ಇಲ್ಲ ಅದು. ನೀವು ಅಲ್ರಿ ಸರ್, ಹೆಂಗ್
ನೀವೇನ್ರಿ ನೀವು ಎಲ್ಲ ಹೇಳ್ತೀರಿ? ಎಲ್ಲಿ ಬಿಡ್ರಿ
ಹತ್ತು ಜನ ನೋಡ್ರಿ ಸರ್ ಅದನ್ನ.
ಹೆಂಗ್
ನೀವು
ಹಾ,
ನೋಡಿ
ನೀವು ಏನಂದ್ರೆ ಅರ್ಧಕ್ಕರ್ಧ ಜನ ನೀವು ಎಂತ ಸುಳ್ಳು
ಆಯ್ತು ಆಯ್ತು ಬಿಡಿ ಸರ್, ನೀವೇ ನೀ ಗೊತ್ತಾಯ್ತು ಬಿಡಿ ಸರ್.
ಕರೆಕ್ಟ್ ಸರ್, ನೀವೇ ಕರೆಕ್ಟ್.
ಸರ್
ಅಂಕಿ ಅಂಶ ಕೇಳಿಲ್ಲ ಸರ್ ಅವರು ಸ್ಟಾರ್ಟಿಂಗ್ ಬಂದ
ಸರ್, ಇಲ್ಲಿ ನೋಡಿ ಸರ್.
ಸೆಂಟ್ರ್ ರಿಪೋರ್ಟ್ದೊಳಗೆ ಬರೀ ಹತ್ತು ಜನ ಇದನ್ನ ಮಾಡಿದಾರೆ ಅಂತ ಹೇಳಿದ್ರೆ ಹೋಗಿ ಬಿಟ್ಟು ಹೋದವರು.
ಇದು ಸರ್, ಇದು ಹೆಂಗ್ ವ್ಯಾಲ್ಯೂಷನ್ ಆಗುತ್ತೆ ನೋಡಿ ಸರ್.
ಬನ್ನಿ ಸರ್ ನೋಡಿ ಇವರು ಅದು ಅದು ಬಿಟ್ರಿ, ಅದನ್ನ ಡಿಸ್ಕಷನ್ ಅದ್ರ
ಬಿ ಇದು ಡಿ.
ಸರ್, ನೀವು ಬಂದಾಗ ಮಾತಾಡ್ದಂಗೆ ಈಗ ಮಾತಾಡ್ತಾ ಇಲ್ಲ ಸರ್.
ಮಾಡಿಲ್ಲ ಸರ್. ನಾನು ಹೇಳ್ತಾ ಇದ್ದೀನಿ, ನೀವೇನು ಹೇಳಿದ್ರಿ ನನಗೆ ಬಂದಾಗ? ನೀವು ನನಗೆ ಏನು ಹೇಳಿದ್ರಿ ಅದನ್ನ ನನಗೆ ನೀವು ಉತ್ತರ ಕೊಟ್ಟು ಓಪನ್ ಏನು ಮಾತಾಡ್ತೀನಿ.
ಇಲ್ಲ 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 ಸರ್.
ಅದು ಬಿಡ್ರಿ, ಅದನ್ನ ಅದನ್ನ ಏನು ನಂಬುದಿಲ್ಲ.
ಸರ್ ಬಂದಾಗ ನಾವ್ ಏನು ಹೇಳಿಲ್ಲ ಸರ್ ನಿಮಗೆ.
ನೀವು ಬಂದಾಗ ಏನು ಹೇಳಿದ್ರಿ?
ಬಹಳಷ್ಟು ಜನ ಎಕ್ಸಾಮ್ ಬರ್ದಿರ ಸರ್.
ಅರ್ಧ ಬಹಳಷ್ಟು ಜನ, ಎಷ್ಟು ಜನ ನೀವು ಬಿಟ್ರಿ ಬಿಟ್ಟು ಬಂದಿರಿ ಹೊರಗಡೆ?
ಅದು ಅಂಕಿ ಅಂಶ ಕೊಡ್ಬೇಕೇನು ಸರ್ ನೀವು?
ಹೌದು, ಅಂಕಿ ಅಂಶ ಮತ್ತೆ ಹೌದು ಮಾತಾಡಬೇಕಲ್ಲ ಮತ್ತೆ ನೀವು ಅದನ್ನ ಕೇಳ್ಬೇಕು.
ನೀವು ಆ ರೀತಿ ಕೇಳಿಲ್ಲಲ್ಲ ಸರ್.
ನನಗೆ ಬಂದಾಗ ನೀವು ಏನು ಮಾಡಿದೆ?
ಅಂಕಿ ಅಂಶ ಕೊಡ್ರಿ ಅಂತ ಕೇಳ್ಬೇಕಿತ್ತಲ್ಲ
ನಾನು ನೀವು ಹತ್ತು ಜನ ಇದು ಉಳಿದ್ರಿ ನೀವು.
ಸರ್ ಆಯ್ತು ಸರ್, ಅಲ್ಲ ಎಲ್ರಿಗೂ ಯಾರು ಸರ್ ಸರ್ ಯಾರಿಗೂ ಪ್ರಾಬ್ಲಮ್ ಆಗಿಲ್ಲ ಸರ್, ನನಗೆ ಒಬ್ನಿಗೆ ಆಗತ್ತೆ.
ಅಂಕಿ ಅಂಶ ಅಂತ ಹೇಳ್ರಿ ಅಂತ ಹೇಳ್ಬೇಕಿತ್ತಲ್ಲ ಸರ್.
ಹಾ
ಒಬ್ರಿಗಾದ್ರೂ ಅನ್ಯಾಯ.
ನನಗೆ ಒಬ್ನಿಗಾದ್ರೂ ರೆಸ್ಪಾನ್ಸಿಬಿಲಿಟಿ ಕೆ ಪಿ ಎಸ್ ಹೌದಲ್ಲ ಸರ್?
ಹೌದು, ಅದನ್ನ ಅದನ್ನ ವಿಚಾರ ಮಾಡ್ತೀನಿ.
ಮತ್ತೆ
ಅದನ್ನ ನೀವೇನು ಹೇಳಿದ್ರಿ ನನಗೆ?
ಹಾ ಸರ್, ಸರ್ ಇಲ್ಲಿ ಇದೆ ಅಲ್ಲ ಸರ್, ನಾವು ಸುಳ್ಳು ಅದಕ್ಕೆ ಹೇಳೋಣ ಸರ್?
ಅಷ್ಟು ಇದ್ರು ಸರ್.
ನಿಮಗೆ ಹಾಕ್ಲಾ ಸರ್ ವಾಟ್ಸಪ್?
ಇನ್ನೊಂದು ಏನ್ ಮಾಡಿದ್ರು ಗೊತ್ತಾ sir? A B C D question paper ಇದ್ಮೇಲೆ A B C D O M
ಅವ್ರು ಏನ್ strategy ಮಾಡಿದ್ರು ಆಗಲ್ಲ, ಸ್ಟ್ರಾಟಜಿ ಮಾಡಿದ್ರು ಆಗಲ್ಲ.
ಮತ್ತೆ ಅದು ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಅಲ್ಲಿ ನಿಮ್ ಜವಾಬ್ದಾರಿ.
ಸುಮ್ಮನೆ ತಾವು ಮಾಡ್ತಾರೆ ಗುರು, ನಾನು ಇದಕ್ಕೆಲ್ಲ
ತಪ್ಪಂತ ಬಟ್ ನೀವು ಏನ್ ಮಾಡಿದ್ರಿ? ಅರ್ಧಕ್ಕರ್ಧ ಹುಡುಗರು ಹೊರಗೆ
ಯಾರಲ್ಲ, ಯಾರು ಇದಾರೆ ಸರ್, ಅರ್ಧಕ್ಕರ್ಧ ಹೊರಗಿದ್ದಾರೆ.
ಡಿಸೈಡ್ ಮಾಡಿದ್ರಲ್ಲ ನೀವು.
ನಿಮ್ಮ ವಾಟ್ಸಪ್ ವಿಡಿಯೋ ಹಾಕ್ತೀನಿ
ಬರೀ ಎ ಬಿ ಎ ಬಿ ಅಷ್ಟೇ ಕೊಟ್ಟಿದ್ದಾರೆ.
ಈಗೂ ನಿಂತಿದ್ದೆ, ಬಟ್ ನೀವು ಸುಳ್ಳು ನನಗೆ ಅರ್ಧಕ್ಕರ್ಧ ಜನ ನೀವು ಎಕ್ಸಾಮ್ ಬರ್ದಿಲ್ಲ ಅಂತ ಹೇಳಿದ್ರು ಒಳಗಿದ್ದವ್ರು.
ಸರ್ ನಮಗೆ ಡಿಬರ್ ಮಾಡಿಸಿ, ನಾವು ರಾಂಗ್ ಇನ್ಫಾರ್ಮೇಶನ್ ಕೊಡಲ್ಲ ಸರ್. ನಮ್ಮನ್ನ ಡಿಬಾರ್ ಮಾಡಿಸಿ, ನಮಗೆ ಡಿಬಾರ್ ಮಾಡಿಸಿ ಸರ್.
ನಿಮ್ಮ ಹೇಳಿದವರು ನಿಮ್ಮ ಹೇಳಿದವರು ದೇವರ ನೀನಲ್ಲ ಮಂತ್ರಾಯ ನಂದು ನನ್ನ ಕಮಿಟ್ಮೆಂಟ್
ನೀವು
ಬಿಡಿ ಬಿಡಿ.
ಹಂಗ.
ಡಿಬಾರ್ ಹೆಂಗ್ ಮಾಡ್ತಾರೆ? ಮಾಡಿದ್ರೆ ಅವರೇ ಹೋಗ್ತಾರೆ ಒಳಗೆ, ಮಾಡಕ್ ಬರಲ್ಲ ಹಂಗದು.
ನಾನು ಹೇಳ್ತಾ ಇದ್ದೀನಿ ಅರ್ಧಕ್ಕರ್ಧ ಜನ ಹೊರಗಿದ್ದಾರೆ.
ಆದ್ರೆ ನ್ಯಾಯ ಕೊಡ್ತೀವಿ.
ಈಗ ಹದಿನೈದು ಜನ ಇದೀವಿ.
ಆದ್ರೆ ನ್ಯಾಯ ಕೊಡೋ ಪ್ರಯತ್ನ ಮಾಡಿ ಸರ್.
ಬಿಡಿ ಬಿಡಿ, ಅವ್ರಲ್ಲಿ ಮಾತಾಡ್ಕೊಂಡ್ ಬಿಡ.
ನೀವು ಕೂಡೋದಕ್ಕೆ ಏನು ಪ್ರಾಬ್ಲಮ್ ಐತಿ ನಿಮ್ಗೆ? ಉಳಿದವ್ರು ನೀವು ಯಾರು ಕ್ಯಾಂಡಿಡೇಟ್ಸ್ ಎಲ್ಲ ದಯವಿಟ್ಟು ಹೊರಗೆ. ಇದು ಯಾವತ್ತೂ ಇದು ಹಣೆ ಬರ ಇದೆ ನಮ್ದು.
ಸರ್ ಅದ್ರಲ್ಲಿ ನಾನು ಇದ್ದೀನಿ ಸರ್.
ಹತ್ತು ಜನ ಕ್ಯಾಂಡಿಡೇಟ್ಸ್ ಯಾರಿದ್ರೆ ಅವ್ರು ಅಷ್ಟೇ ಹೇಳ್ರಿ ನೀವು.
ಅದ್ರ ನಾನೊಬ್ಬ ಇದ್ದೀನಿ ಸರ್, ಒಪ್ಕೊಂತೀನಿ.
ಏನು
ವೈ ಎಮ್ ಎಸ್ ಶೀಟ್ ಮಿಸ್ ಆಗಿದೆ ಅಂತ ಒಪ್ಕೊಂತೀನಿ.
ಈಗ ಎಲ್ಲರೂ ಬರ್ದಾರೆ ನೀವು ಹೇಳ್ತೀರಿ, ಎಲ್ಲರೂ ಹಂಗೆ ಕೂತಾರ ಅಂತ ಹೇಳ್ತೀರಿ.
ಬೇರೆ ಶೀಟ್
ಬರ್ದಾರ ಹತ್ತು ಜನ ಅಷ್ಟೇ ಉಳ್ದಿಲ್ಲ ಅಲ್ಲ.
ಬರೀಲಿ ಬಿಡಿ ಸರ್, ನಾ ಬರ್ರಿ ಅಂತ ಹೇಳಿ ಸರ್, ನಾನೇ ಹೇಳಿದ್ದೀನಿ
ಒಂದು ನಿಮಿಷ, ಹತ್ತು ಜನ ಅಷ್ಟೇ ನೀವು ಇದ್ದಾಗ ನೀವು ಯಾಕೆ ಬರೀಬಾರ್ದು?
ಸರ್. ಭಾಳಷ್ಟು ಮಂದಿ ಹೊರಗೆ ಬಂದಿದ್ರು, ಇವರೆಲ್ಲರೂ ಮನವೊಲಿಸಿ ಒಳಗೆ ಕಳ್ಸಿದ್ರು.
ಬರ್ದಾರಲ್ಲ ಮತ್ತೆ ಈಗ ಬರ್ದಾರಲ್ಲ.
ಎಲ್ಲ ಎಲ್ಲ ಹೊರಗೆ ಬಂದಿದ್ದೀವಿ ಸರ್, ಎಲ್ಲ ಹೊರಗೆ ಬಂದ್ಮೇಲೆ ಹೊರಗೆ ಹೋಗಿದ್ದು,
ಎಲ್ಲ ಜನ ಕರೆಸಿ ಲಾಠಿಗಳು ಹಿಡ್ಕೊಂಡು ಬಂದಾಗ ಎಲ್ಲರೂ ಎದ್ರಿ ಓಡಾಗ ಓಡೋದ್ರು.
ಒಳಗೆ ಹೋದ್ರು.
ಅಲ್ಲಿ C C T V footage ಇದೆ ಸರ್.
ಇರ್ಲಿ,
ನಾವು ಸುಳ್ಳು ಹೇಳೋದು, C C T V footage ಇದೆ. ಲಾಠಿಗಳು ಹಿಡ್ಕೊಂಡ್ ಬಂದು ನಿಂತ್ಕೊಂಡಾಗ ಎಲ್ಲರೂ ಎದುರು ಹೋದ್ರು ಹೊಡಿತಾರೆ ಅಂತೇಳಿ.
ನೀವು ಕ್ಯಾಂಡಿಡೇಟ್ ನೀವು ಕ್ಯಾಂಡಿಡೇಟ್ ಎಷ್ಟು ಜನ ಇದ್ರಿ?
ಕೆಲವರು ಮೃದು ಮನಸ್ಸು
ಸಾರಿ, ನೀ ಯಾಕೆ ಕ್ಯಾಂಡಿಡೇಟ್ ಅಲ್ಲ, ನೀ ಯಾಕೆ ಬಂದಿಲ್ಲ? ನೋ ಕ್ಯಾಂಡಿಡೇಟ್ ಯಾರು ಇಲ್ಲವ್ರು ಯಾಕೆ ಇಲ್ಲಿ ಎಂಟ್ರಿ ಐತೆ?
ನಾವು ಎಲ್ ಸರ್ ಎಲ್ಲಿ ಸರ್ ಒಂದು ನಿಮಿಷ, ನಾನ್ ಕ್ಯಾಂಡಿಡೇಟ್ ಸರ್ ಹೇಳಕತ್ತಿರೋದು.
ಕ್ಯಾಂಡಿಡೇಟ್ ಇದ್ದವ್ರು ಹೇಳ್ರಿ ನನಗೆ.
ಕ್ಯಾಂಡಿಡೇಟ್ ನಾವು ಕ್ಯಾಂಡಿಡೇಟ್.
ಹಾಂ ಹೇಳ್ರಿ, ಯಾರ್ಯಾರು ಇದ್ರಿ? ಎಷ್ಟು ಜನ ಇದ್ರಿಲ್ಲ? ಹತ್ತು ಜನ ಅಂತ ಅಲ್ಲಿ ಹೇಳ್ತಾರೆ ಒಳಗೆ.
ಹತ್ತು ಜನ ಸಿ ಸಿ ಟಿವಿ ಬರ್ರಿ ಸರ್ ನೋಡ್ರಿ.
ಹೌದು, ಸಿ ಸಿ ಟಿ ವಿ ಸಿಗತ್ತಲ್ಲ ನೆಕ್ಸ್ಟ್ ನಿಮ್ಗೆ.
ಅಲ್ಲ ಸರ್, ಸಿ ಸಿ ಟಿವಿ ಇದೆ ಸರ್. ಸರ್ ಎಲ್ಲರೂ ಬಹಳ ಮಂದಿ, ಅರವತ್ತು ಮಂದಿ ಹೊರಗೆ ಬಂದಿದ್ರು ಸರ್ ಅವಾಗ.
ನಾವು ಅದನ್ನ ಇದೀವಿ, ನಾವು ಈಗ ನಾನು ಮಾತಾಡ್ಲಿಕ್ಕೆ ಎಷ್ಟು ಜನ ಅದೇನು ಬೇಕಾಗಿದ್ದಲ್ಲ.
ಅರವತ್ತು ಮಂದಿ
ಈಗ ಎಷ್ಟು ಜನ ಇದ್ದೀರಿ ನೀವು ಅದನ್ನ ಹೇಳ್ರಿ. ನಾನು ಎಕ್ಸಾಮ್ ಬರೆದವ್ರು ಎಷ್ಟು ಜನ ಇದ್ದೀರಿ?
ಸರ್ ಈಗ ಎಲ್ಲರೂ ಹೋದ್ರು ಸರ್, ಎಲ್ಲರೂ ಒಳಗೆ ಹೋದ್ರು ಸರ್.
ಎಷ್ಟು ಹೇಳ್ಕೊಂತ ಹೋದ್ರೆ ಬಿಡ್ರಿ, ಏನು ಮಾಡೋಕ್ಕಾಗೋದಿಲ್ಲ. ಹತ್ತು ಜನ ಇದ್ರೆ ಏನು ಮಾಡೋಕ್ಕಾಗೋದಿಲ್ಲ.
ನೀವೇನಾದ್ರು ಆಕ್ಷನ್ ತಗೊಳ್ಳಿ ಸರ್, ನೀವೇನಾದ್ರು ಆಕ್ಷನ್ ತಗೊಳ್ಳಿ, ಆಕ್ಷನ್ ಏನಾದ್ರು ತಗೊಳ್ಳಿ ಸರ್. ನಾವು ಪ್ರೆಸ್ ಮೀಟ್ ಕೂಡ ಮಾಡಿದೀವಿ ಸರ್.
ಹತ್ತು ಜನ ಇದ್ರಿ, ಹತ್ತು ಜನ ಇದ್ರೆ ಅಲ್ಲ, ಕೆಲವೊಂದು ಸಲ ಏನು ಅಂತಂದ್ರೆ ಬರೀ ಪರ್ಪಸ್ಲಿ ನೀವು ಮಾಡ್ಲಿಕ್ಕೆ ಬಂದ್ರೆ ನಾ ಏನು ಮಾಡೋಕ್ಕಾಗೋದಿಲ್ಲ.
ನಮ್ ತಪ್ಪಿತ್ತಾ ಸರ್? ನೋಡಿ ಸರ್, ನಾವು ತಪ್ಪಿತ್ತಾ ನಮ್ ತಪ್ಪಿತ್ತಾ ಎಕ್ಸಾಮ್ ಇಂದ ಡಿಬಾರ್ ಮಾಡ್ರಿ, ಎಕ್ಸಾಮ್ ಇಂದ ಡಿಬಾರ್ ಮಾಡ್ರಿ.
ಹತ್ತು ಜನ ಬರ್ರಿ,
ಸಿ ಸಿ ಟಿವಿ ಫುಟೇಜ್ ಇದೆ.
ಇರ್ಲಿ ಬಿಡ್ರಿ.
ಹನ್ನೆರಡು ಗಂಟೆ ಬಿಡ್ಬೇಕಾದ್ರೆ ಎರಡು ಗಂಟೆ ಬಿಟ್ಟಿಲ್ಲ ಅಭ್ಯರ್ಥಿಗಳನ್ನ. ಅದೊಂದು
ಡಿಸ್ಕಷನ್ ಆಗಿದ್ದು ಈ ತರ ಹೇಳಕ್ಕೆ ಸರ್ ನೀವು ಇಡ್ಸ ಇಷ್ಟೊತ್ತು ಇಷ್ಟೊತ್ತು ನಮ್ಮನ್ನು ವೇಟ್
ಇಷ್ಟೊತ್ತನ ನಾನು ಯಾರ ಸಲುವಾಗಿ ನಿಂತೀನಿ? ಹತ್ತು ಜನ ಇದ್ರಿ, ಹೋಗಿ ಹೋದ್ರ ಅಂತ ಹೇಳ್ತೀರಿ, ಹೋಗ್ಬೇಕು.
ಸರ್. ಸರ್ ಒಬ್ಬ ವ್ಯಕ್ತಿಗಾದ್ರೆ ನ್ಯಾಯ ಕೊಡಿಸ್ಲೇಬೇಕು.
ನಿಮ್ಮ ಸಲುವಾಗಿ ನಾನು ನಿಂತಿಲ್ಲ.
ಇದೇ ನೀವು ಹೋದ್ರ ಅಂತ ಹೇಳಿದ್ರಲ್ಲ, ಕೇಳಿಲ್ಲ.
ಸರ್, ಒಬ್ಬ ವ್ಯಕ್ತಿಗಳ ನ್ಯಾಯ ಕೊಡ್ತಾ ಇಲ್ಲ ಸರ್ ನೀವು.
ಇದೇ ನೀವು ನನಗೇನು ಹೇಳಿದ್ರಿ? ಈಗ ಇದೇ ಹೇಳ್ತೀರಿ, ಅವ್ರು ಹೋದ್ರ ಅಂತ ಹೇಳ್ತೀರಿ. ಹತ್ತು ಜನ ಹೋದವ್ರು, ಹತ್ತು ಜನ ಹೋದವ್ರು, ಹತ್ತು ಜನ ನೀವು ಬಿಟ್ಟವ್ರ, ಉಳ್ದವ್ರು ಕುಂತಾರಿಲ್ಲ.
ಹಾ ಸರ್, ಹೋದ್ರಿ ಸರ್. ಸರ್, ಡಿ ಸಿ ಅವ್ರು ಕರೀರಿ ಸರ್.
ಇಡೀ ಇದ್ರಲ್ಲಿ
ಸರ್, ಡಿ ಸಿ ಅವ್ರು ಕರೀರಿ, ಎಸ್ ಪಿ ಅವ್ರು ಕರೀರಿ.
ಡಿ ಸಿ ಸಾಹೇಬ್ರ ಕರೀರಿ. ಸಿ ಸಿ ಟಿವಿ ಫುಟೇಜ್ ತಗೊಳ್ರಿ.
ಎಷ್ಟು ಹೊತ್ತಿದ್ರು ಸರ್?
ಅಲ್ಲಿ ಎಷ್ಟು ಮಂದಿ ಇದ್ರು ಹೊರಗಂತ.
ಹತ್ತು ಜನ ಇದ್ರೆ ಸರ್, ಪ್ಲೀಸ್ ಪ್ಲೀಸ್
ಹತ್ತು ಜನ ನೋಡ್ರಿ ಇಲ್ಲಿ,
ಲಾಟಿಗಳು ಹಿಡ್ಕೊಂಡ್ ಬಂದಾಗ ಎಲ್ಲರೂ ಎದ್ರಿ ಹೋದ್ರು.
ಸರ್.
ಹತ್ತು ಜನ ನೀವು.
ಲಾಟಿಗಳು ಹಿಡ್ಕೊಂಡ್ ಬಂದ್ರು.
ಏ ಸರ್, ಹತ್ತು ಜನ ಇದ್ರೆ ಎರಡು ಬಟಾಲಿಯನ್ ಗಾಡಿ ಹಾಕಿ ಬರ್ತಾವ ರಿಸರ್ವ್ ವ್ಯಾನ್.
ಆಯ್ತು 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 ಆಯ್ತು, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ.
ರಿಸರ್ವ್ ವ್ಯಾನ್ ಬರ್ತಾ ಸರ್,
ಹತ್ತು
ಹತ್ತೇ ಜನ ಇರ್ಲಿ, ಒಬ್ಬರೇ ಇರ್ಲಿ,
ಧ್ವಂಸ ಮಾಡ್ತಿದ್ರು ಏನಾದ್ರು.
ಹೋಗೇ ಇಲ್ಲ ಸರ್, ಅದು ವ್ಯಾನ್ ಅಲ್ಲೇ ನಿಂತೈತ್ ನೋಡ್ರಿ.
ಎರರ್ ಆಗಿದೆ ಅಂತ ನಿಮ್ಮ ಹತ್ರ ನ್ಯಾಯ ಕೇಳ್ತದೆ.
ಅಲ್ಲಿದೆ ನೋಡ್ರಿ ವ್ಯಾನ್, ಅಲ್ಲಿದೆ ನೋಡ್ರಿ.
ಹೌದು,
ಅದನ್ನ ಕೊಡ್ಸೋ ಜವಾಬ್ದಾರಿ ನಿಮ್ದು. ಹತ್ತು ಜನ ಇರ್ಲಿ, ಒಬ್ಬರೇ.
ಹಾಂ,
ನನಗೆ ತೊಂದರೆ ಆಗಿದೆ ಸರ್, ನೀವು ದೊಡ್ಡವರು, ಆ ಪೊಸಿಷನ್ ಅಲ್ಲಿ ಇರೋರು ಅಂತ ನಿಮ್ಮ ಹತ್ರ ನಾನು ಹೇಳ್ಕೊಂಡಾಗ.
ನಾನು ಅದಕ್ಕೆ ಬಂದೀನಿ ನಿಮಗೆ ಇದರಲ್ಲಿ ಅಂತ ಹೇಳಿ. ನೀವು ಹೇಳ್ತೀರಿ ಅರ್ಧಕ್ಕರ್ಧ ಜನ ಕೂತಿಲ್ಲ, ಎಲ್ಲ ರೋಡ್ ನಿಂತಾರ ನೀವು ಹೇಳಿದ್ರಿ ನನಗೆ. ತಪ್ಪು ಹೇಳಿದ್ರಲ್ಲ ನೀವು?
ಓಕೆ ಓಕೆ
ತಪ್ಪು ಹೇಳಿದ್ರಲ್ಲ ನನಗೆ ನೀವು?
ಇಲ್ಲ, ಇಲ್ಲ.
ಒಂದು ನಿಮಿಷ ಈಗ.